ಸೋಲಾರ್ ಶಕ್ತಿಯಿಂದ ವಿದ್ಯುತ್ ಉತ್ಪಾದನೆಗೆ ಕ್ರಮ – ದೃಪದ್. ಚಾಮರಾಜನಗರ ಸೋಲಾರ್ ಮೂಲಕ ವಿದ್ಯುತ್ ಉತ್ಪಾದಿಸಲು ಉಡಗಾಲ ಸುತ್ತಮುತ್ತಲಿನ 200 ಎಕರೆ ಸರ್ಕಾರಿ ಜಾಗವನ್ನು ಗುರುತಿಸಲಾಗಿದೆ ಅಂತ ಸೆಸ್ಕ್ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ದೃಪದ್ ತಿಳಿಸಿದ್ದಾರೆ. ಉಡಿಗಾಲ ಗ್ರಾಮದಲ್ಲಿ ಸೆಸ್ಕ್ನ ಕಚೇರಿಯ ಸಭಾಂಗಣದಲ್ಲಿ ನಡೆದ ವಿದ್ಯುತ್ ಸೇವೆಗಳ ಮತ್ತು ಸುರಕ್ಷತಾ ಅರಿವು ಸಪ್ತಾಹ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮುಂದಿನ ದಿನಗಳಲ್ಲಿ ಪಿಎಂ ಕುಸುಮ್ ಯೋಜನೆಯಡಿ ಸೌರಶಕ್ತಿ ಬಳಸಿಕೊಂಡು ಸೋಲಾರ್ ಮೂಲಕ ವಿದ್ಯುತ್ ಉತ್ಪಾದಿಸಿ ಸ್ಥಳೀಯ ರೈತರು ಹಾಗೂ ಗ್ರಾಹಕರಿಗೆ ನೀಡಲಾಗುವುದು. ಈ ಮೂಲಕ ಹಗಲಿನ ವೇಳೆಯಲ್ಲಿ ಸಮರ್ಪಕ ವಿದ್ಯುತ್ ಪೂರೈಸೋದ್ರಿಂದ ರಾತ್ರಿ ವೇಳೆ ಕಾಡು ಪ್ರಾಣಿಗಳಿಂದ ಆಗಬಹುದಾದ ಅನಾಹುತ ತಪ್ಪಲಿದೆ. ಬೆಳಕು ಯೋಜನೆಯಡಿ ಸೆಸ್ಕ್ ವತಿಯಿಂದ ಮೀಟರ್ ವೈರ್ ಅಳವಡಿಸಿ ವಿದ್ಯುತ್ ಸರಬರಾಜು ಮಾಡಲಾಗುವುದು ಅಂತ ತಿಳಿಸಿದ್ರು.
ಏನು ಸೋಲಾರ್ ಒಂದು ಫೀಡರ್, ಒಂದು ಲೈನ್ ಅರವೆಯಿಂದ ಇಲ್ಲಿವರೆಗೆ ಬಂದಿರೋದು. ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಉಡಿಗಾಲ F8 Udigala feeder ಅಂತ IP feeder ಅಂತಿದೆ. ಈ ಫೀಡರ್ನ ಕಂಪ್ಲೀಟ್ ಸೋಲಾರೈಸೇಷನ್ ಮಾಡ್ಬಿಡೋದು, ಸೌರೀಕರಣ ಅಂತ ನಾವೇನ್ ಹೇಳ್ತೀವಿ. ಈ 3 ಮೆಗಾವ್ಯಾಟ್, ಹೆಚ್ಚು ಕಡಿಮೆ ಒಂದು 3.5-4 ಮೆಗಾವ್ಯಾಟ್ ಲೋಡ್ ಬರ್ತಾ ಇದೆ ನಮ್ಮ ಉಡಿಗಾಲ ಫೀಡರ್ ಅಲ್ಲಿ. ಈ ಉಡಿಗಾಲ ಫೀಡರ್ಗೆ ಏನು ಯೋಜನೆ, ಏನು ವಿಶೇಷತೆ ಅಂತಂದ್ರೆ, ನಮ್ಮ ಉಡಿಗಾಲ ಸುತ್ತಮುತ್ತ ಏನು ಸರ್ಕಾರಿ ಜಾಗಗಳಿದೆಯಲ್ಲ, ಈ ಸರ್ಕಾರಿ ಜಾಗಗಳನ್ನ ಐಡೆಂಟಿಫೈ ಮಾಡಿದೀವಿ ಈಗಾಗಲೇ. ಇಲ್ಲೇ ಒಂದು 200 ಎಕರೆಯಷ್ಟು ಒಂದು ಸರ್ಕಾರಿ ಜಾಗ ಇದೆ ಅಂತ ಹೇಳಿ ಐಡೆಂಟಿಫೈ ಮಾಡಿದೀವಿ ಉಡಿಗಾಲದಲ್ಲಿ. ಈ 200 ಎಕರೆ ಜಾಗದಲ್ಲಿ ಸರ್ವೆ ಮಾಡಿ ಅಲ್ಲಿ ಒಂದು ಮಿನಿಮಮ್ ಒಂದು 5 ಎಕರೆ ಸಿಕ್ಕಿದ್ರು ನಮಗೆ 1 ಮೆಗಾವ್ಯಾಟ್ ಅಷ್ಟು ಸೋಲಾರ್ ಜನರೇಷನ್ ಮಾಡ್ಬೋದು. ಸೋಲಾರ್ ಉತ್ಪಾದನೆ ಮಿನಿಮಮ್ ಒಂದು 15 ಎಕರೆ ಒಂದು ಕಡೆ ಜಾಗ ಸಿಕ್ತು ಅಂದ್ರೆ 3 ಮೆಗಾವ್ಯಾಟ್ ಆಗುತ್ತೆ. 3 ಮೆಗಾವ್ಯಾಟ್.